ಕನ್ನಡಿಗರ ಒಂದು ಹೆಮ್ಮೆಯ ವಿಚಾರ. ಆದ್ರೆ ಇವತ್ತು Belagavi ಯಲ್ಲಿ ನಡೆದಿರುವಂತಹ ಈ ಪುಂಡ ಪೋಖ್ರಿಗಳ ವರ್ತನೆ ವಿಚಾರಕ್ಕೆ ಇವತ್ತು ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷ ಆದಂತಹ ನಾರಾಯಣ ಗೌಡ್ರವರು ಉಗ್ರವಾದಂತಹ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಾರಾಯಣ ಗೌಡ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಕನ್ನಡದ ವಿಚಾರ ಬಂದಾಗ, ನೆಲ ಜಲ ಭಾಷೆ ವಿಚಾರ ಬಂದಾಗ ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಾರಾಯಣ ಗೌಡ ಅವರು ಸ್ಪಂದಿಸ್ತಿರುವಂತ ರೀತಿ ನಿಜವಾಗ್ಲೂ ಕೂಡ ಧನ್ಯವಾದ ಹೇಳಲೇಬೇಕಾಗತ್ತೆ. ನಾನು ಅವ್ರನ್ನೇ ಮಾತನಾಡ್ತೀನಿ. ನಾರಾಯಣ ಗೌಡ ಅವರು ಇಲ್ಲೇ ಇದ್ದಾರೆ. ಸೊ ಆ ಕಾರಣದಿಂದ ನಾನು ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಈಗಲೂ ಕೂಡ ನೀವು ನೋಡ್ತಾ ಇರ್ಬೋದು, ಬರ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಚನ್ನಮ್ಮ ವೃತ್ತವನ್ನ ತಲುಪ್ತಾರೆ. ತಲುಪುವಂತ ಸಂದರ್ಭದಲ್ಲಿ ಇವರನ್ನ ಇಲ್ಲಿ ಅರೆಸ್ಟ್ ಮಾಡುವಂತ ಸಂಭವ ಕೂಡ ಜಾಸ್ತಿ ಇರುವಂತದ್ದು. ಈಗಾಗಲೇ ಪ್ರವೀಣ್ ಶೆಟ್ಟಿ ಅವರ ಬಣ ಕೂಡ ಈಗಾಗಲೇ ಹೋರಾಟ ಮಾಡ್ಕೊಂಡು ಬಂತು. ಬಂದಂತ ಸಂದರ್ಭದಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋದ್ರು. ನೀವು ಕೂಡ ಗಮನಿಸ್ತಾ ಇರ್ಬೋದು, ಒಂದ್ ಕಡೆ ನಾರಾಯಣ ಗೌಡ ಅವರ ಬಣ ಈಗ ಬರ್ತಾ ಇರುವಂತದ್ದು. ಕರ್ನಾಟಕದ ಮೂಲೆ ಮೂಲೆಯಿಂದ ಈಗ ಕನ್ನಡಿಗರು ಈ ಎಂ ಬಿ ಎಸ್ ಪುಂಡ ಪೋಖ್ರಿಗಳ ವಿರುದ್ಧ ಹೋರಾಟವನ್ನ ನಡೆಸ್ತಾ ಇರುವಂತಹ ಪರಿ ಇದು. ನಿಜವಾಗ್ಲೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಒಬ್ಬ ವ್ಯಕ್ತಿ ಅಂತ ಬಂದಾಗ ಅವನಿಗೆ ಆಗ್ತಾ ಇರುವಂತ ಅನ್ಯಾಯ, ನೌಕರ ಸಂಘ ಅಂತ ಹೇಳ್ತಾರೆ. ಎಲ್ಲಿದೆ ನೌಕರ ಸಂಘ? ಎಲ್ಲಿದೆ? ಎಲ್ಲೂ ಇಲ್ಲ. ಎಲ್ಲಿದೆ ಕಾರ್ಮಿಕರ ಸಂಘ? ಎಲ್ಲಿದೆ? ಆತನ ಮೇಲೆ ಹಲ್ಲೆ ಆದಾಗ, ಆತನ ಮೇಲೆ ಸುಖ ಸುಮ್ನೆ POCSO ಕೇಸ್ ಹಾಕಿದಾಗ ಎಲ್ಲಿದೆ ಸರ್ಕಾರ? ಸುಮ್ನೆ ನಿರ್ಲಕ್ಷ್ಯ ವಹಿಸೋದು, ಆಮೇಲೆ POCSO ಕಾಯ್ದೆನ ಕೇಸನ್ನ ವಾಪಸ್ ತಗೊಳ್ಳೋದು, ಇದೇನ ಆಟನ? ಸಾಮಾನ್ಯ ಆಟನ ಹಾಗಾದ್ರೆ? ಸುಖ ಸುಮ್ನೆ ಯಾರ ಮೇಲೆ ಕೇಸ್ ಹಾಕೋದು, ಯಾರನ್ನ ಕೇಸ್ ಹಾಕ್ಬಿಟ್ಟು ವಾಪಸ್ ತೆಗೆದುಕೊಳ್ಳೋದು, ಇದೇನ್ ಇವ್ರದ್ದೇನು? ಏನ್ ಹೇಳೋರು ಕೇಳೋರು ಯಾರು ಇಲ್ವಾ ಹಾಗಾದ್ರೆ? ಇಷ್ಟ ಬಂದಾಗ ಯಾವ್ದೋ ಪಕ್ಷದೋ ಮತ್ತೊಂದು ಅಂತ ಹೇಳ್ಕೊಂಡು ಸುಖ ಸುಮ್ನೆ ಕೇಸ್ ಹಾಕೋದು, ವಾಪಸ್ ಅವ್ರ ಹತ್ರ ತೆಗೆದುಕೊಳ್ಳೋದು, ಇದೇ ಆಗ್ತಾ ಇದ್ರೆ ಮುಂದೊಂದ್ ದಿವಸ ಇದು ಸಮಾಜಕ್ಕೆ ಆಗ್ತಾ ಇರುವಂತ ಅನ್ಯಾಯ ಅಂತಾನೆ ಹೇಳ್ಬೋದು.
ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಕರವೇ ಕಾರ್ಯಕರ್ತರು ಇವತ್ತು Belagavi ಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರೋದು. ಅದರಲ್ಲೂ ಮರಾಠಿ ಪುಂಡರು ಕರ್ನಾಟಕದ ಕನ್ನಡಿಗ ಕಂಡಕ್ಟರ್ ಮೇಲೆ ನಡೆಸಿದ ಹಲ್ಲೆಯನ್ನ ಖಂಡಿಸಿ, ಮರಾಠಿಗರ ಈ ದರ್ಪವನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ನನ್ನ ಕಲೀಗ್ಸ್ ಮೈಲಾರಿ ಹಾಗೆ ನಿಕೇಶ್ ಪ್ರತಿಭಟನೆಯ ಸ್ಥಳದಿಂದಲೇ ನಮಗೆ ಮಾಹಿತಿಯನ್ನ ತಲುಪಿಸ್ತಾ ಇರೋದು. ಇನ್ನು ಒಬ್ಬ ಸಾರಿಗೆ ಸಂಸ್ಥೆಯ ಸಿಬ್ಬಂದಿ ಮೇಲೆ ಅದೇ ಅಟ್ಯಾಕ್. ಕಾರ್ಮಿಕ ಸಂಘಟನೆಗಳಾಗ್ಲಿ ಅಥವಾ ಸಿಬ್ಬಂದಿ ವರ್ಗದ ಕಡೆಯಿಂದಾಗ್ಲಿ ಪ್ರತಿಭಟನೆಗೆ ಸ್ಪಂದನೆ ಇಲ್ಲ. ಬದಲಾಗಿ ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೇವೆ. ಕನ್ನಡ ಕನ್ನಡಿಗರಿಗೆ ಯಾವುದೇ ಕ್ಷೇತ್ರದಲ್ಲಿರುವವರಾಗ್ಲಿ, ಯಾವುದೇ ಜಾಗದಲ್ಲಿರುವವರಾಗ್ಲಿ ಅನ್ಯಾಯ ಆದ್ರೆ ಅದಕ್ಕೆ ಮೊದಲು ಸ್ಪಂದಿಸೋದೇ ಕನ್ನಡ ಪರ ಸಂಘಟನೆಗಳು ಅನ್ನೋ ಆ ಮಾತನ್ನ ನಾರಾಯಣಗೌಡರು ಹಾಗೆ ಪ್ರವೀಣ್ ಶೆಟ್ಟಿ ಬಣದ ಕಾರ್ಯಕರ್ತರು ಇವತ್ತು ತಮ್ಮ ಕಾರ್ಯದ ಮೂಲಕ, ಈ ಪ್ರತಿಭಟನೆಯ ಮೂಲಕ ತೋರ್ಪಡಿಸ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ರಿಪಬ್ಲಿಕ್ ಕನ್ನಡದ ಗ್ರೌಂಡ್ ರಿಪೋರ್ಟ್. Belagavi ಯಲ್ಲಿ ಕನ್ನಡಿಗರ ಕಿಚ್ಚಿನ ಕಹಳೆ ಇವತ್ತು ಯಾವ ರೀತಿಯಾಗಿ ಮೊಳಗಿದೆ ಅನ್ನೋದನ್ನ ನಿಮ್ಮ ಮುಂದೆ ತೋರಿಸ್ತಾ ಇದೆ.
ಕೂಡ ಈಗ ಮಾಡ್ತಿರುವ ಹಲ್ಲೆಯನ್ನ ಖಂಡಿಸಿ ಈಗ ಏನು ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡದ ಬಣದ ನೇತೃತ್ವದ ಪ್ರತಿಭಟನಾ ಮೆರವಣಿಗೆ Belagavi ಯ ಚೆನ್ನಮ್ಮ ಸರ್ಕಲ್ಗೆ ಬಂದಿರುವಂತದ್ದು ದೃಶ್ಯದಲ್ಲಿ ಗಮನಿಸಬಹುದು. ಈಗಾಗಲೇ ಚೆನ್ನಮ್ಮ ಸರ್ಕಲ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ಬಣದ ಏನು ಕಾರ್ಯಕರ್ತರಿದ್ದಾರೆ, ಏನು ಪಡೆ ಏನಿದೆ, ಇನ್ನು ಕರ್ನಾಟಕ ಸೇನೆ ಪಡೆ ಇವತ್ತು ಚೆನ್ನಮ್ಮ ಸರ್ಕಲ್ಗೆ ಬಂದಿರುವಂತದ್ದು. ಪ್ರಮುಖವಾಗಿ ಚೆನ್ನಮ್ಮ ಸರ್ಕಲ್ ನಿಂದ ಇಲ್ಲಿ ಬಾಳೆಕುಂದ್ರಗಿ ರ್ಯಾಲಿ ಮೂಲಕ ಹೋಗುವುದಾಗಿ ಈಗಾಗಲೇ ಕರವೇ ಕಾರ್ಯಕರ್ತರು ಹೇಳಿರುವಂತದ್ದು. ಚೆನ್ನಮ್ಮ ಮೂರ್ತಿಗೆ ಹೂಹಾರವನ್ನ ಹಾಕಿ ಅಲ್ಲಿ ಪುಷ್ಪವನ್ನ ಹಾಕಿ ನಂತರ ರ್ಯಾಲಿಗೆ ಮುಂದುವರ್ತಾರೆ. ದೃಶ್ಯದಲ್ಲಿ ಗಮನಿಸಬಹುದು, ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರ ಈ ಒಂದು ಹೋರಾಟ ಈಗ ಚೆನ್ನಮ್ಮ ಸರ್ಕಲ್ಗೆ ಬಂದು ನಿಂತಿರುವಂತದ್ದು. ಪ್ರಮುಖವಾಗಿ ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ಖಂಡಿಸಿ ಏನು ಕಳೆದ ನಾಲ್ಕು ದಿನಗಳಿಂದ ಕೂಡ Belagavi ಜಿಲ್ಲೆಯಲ್ಲಿ ನಿರಂತರವಾಗಿ ಪ್ರತಿಭಟನೆಯನ್ನ ಕೂಡ ಮಾಡ್ಕೊಂಡು ಬರ್ಲಾಗ್ತಿದೆ. ಆದ್ರೆ ಇಲ್ಲಿನ ರಾಜಕಾರಣಿಗಳು ಇದರ ಹಿತಾಸಕ್ತಿಯನ್ನ ಕಾಪಾಡ್ತಿಲ್ಲ ಅನ್ನೋ ನಿಟ್ಟಿನಲ್ಲಿ ಗಂಭೀರವಾದಂತಹ ಆರೋಪವನ್ನು ಕನ್ನಡ ಪರ ಸಂಘಟನೆಗಳು ಕೂಡ ಈಗ ಮಾಡ್ತಿರುವಂತದ್ದು. ಹೀಗಾಗಿ ಕನ್ನಡ ನೆಲದಲ್ಲಿ ಕನ್ನಡಿಗರಿಗೆ ನ್ಯಾಯ ಸಿಗಬೇಕು, ಜೊತೆಗೆ ಏನ್ ಪುಂಡಾಟವನ್ನ ಪ್ರದರ್ಶನ ಮಾಡ್ತಿದ್ದಾರೆ ಅಂತವರಿಗೆ ತಕ್ಕ ಪಾಠ ಸಿಗಬೇಕು ಅನ್ನೋ ನಿಟ್ಟಲ್ಲಿ ನಿರಂತರವಾಗಿ ಏನು ಕರ್ನಾಟಕ ಏನು ಕನ್ನಡ ಪರ ಹೋರಾಟಗಾರರು ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಆದ್ರೆ ಈ Belagavi ಗಡಿ ಜಿಲ್ಲೆ ಅಥವಾ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಮತ್ತು ಕನ್ನಡಿಗರ ಮೇಲೆ ನಿರಂತರವಾಗಿ ದಬ್ಬಾಳಿಕೆ, ದೌರ್ಜನ್ಯ ಕೂಡ ಆಗ್ತಿದ್ರು. ಇಲ್ಲಿರುವಂತ ಸರ್ಕಾರ ಆಗ್ಲಿ, ಇಲ್ಲಿರುವಂತ ನಾಯಕರು ಯಾರು ಕೂಡ ತುಟಿ ಪಿಟಕ್ ಅಂತ ಇಲ್ಲ. ಇದರಿಂದ ಕನ್ನಡಿಗರ ಮೇಲೆ ನಿರಂತರವಾಗಿ ಈ ರೀತಿಯಾಗಿ ಹಲ್ಲೆಗಳಾಗ್ತಿರುವಂತದ್ದು. ಸುಮಾರು ಅಂದ್ರೆ ನಲವತ್ತು ವರ್ಷಗಳ ಹಿಂದೆ ಈ ರೀತಿ ಅಂದ್ರೆ Belagavi ಗಡಿ ಜಿಲ್ಲೆ Belagavi ಯಲ್ಲಿ ಮಾತ ಮರಾಠಿ ಮಾತನಾಡಿಲ್ಲ ಅಥವಾ ಕನ್ನಡ ಮಾತಾಡಿದ್ರು ಅನ್ನೋ ಅನ್ನೋ ಕಾರಣಕ್ಕಾಗಿ ಕನ್ನಡಿಗರ ಮೇಲೆ ಹಲ್ಲೆಗಳಾಗ್ತಿದ್ವು. ಆದ್ರೆ ಇದು ಮರುಕಳಿಸಿದೆ ಅನ್ನೋದಕ್ಕೆ ಇಲ್ಲಿರುವಂತ ರಾಜಕಾರಣಿಗಳ ಪ್ರಮುಖ ಕಾರಣ ಅನ್ನೋ ಒಂದು ಆರೋಪನ ಇಲ್ಲಿರುವಂತ ಕನ್ನಡಿಗರು ಮಾಡ್ತಿರುವಂತದ್ದು, ಕನ್ನಡಿಗರು ಆ ಏನು ಕನ್ನಡ ಪರ ಹೋರಾಟಗಾರರು ಮಾಡ್ತಿರುವಂತದ್ದು, ಮರಾಠಿ ಆ ಏನು ನಾಯಕ ಮರಾಠಿ ಪುಂಡರ್ ಇರ್ಬೋದು ಅಥವಾ ಎಂ ಎಸ್ ನಾಯಕರನ್ನ ಇಲ್ಲಿ ಓಲೈಸುವ ಕೆಲಸವನ್ನ ಇಲ್ಲಿರುವಂತ ರಾಜಕಾರಣಿಗಳೇ ಮಾಡ್ತಿದ್ದಾರೆ. ಅದರಿಂದ ಈ ರೀತಿಯಾಗಿ ಅವ್ರಿಗೆ ಯಾವುದೇ ರೀತಿಯಾದಂತಹ ಪೊಲೀಸರ ಭಯ ಇಲ್ಲ, ಅಧಿಕಾರಿ ವರ್ಗದ ಭಯ ಇಲ್ಲ, ಜನರ ಭಯ ಇಲ್ಲ, ಎಲ್ಲಿ ನಾವು ಇದ್ದೇವಿ ಅನ್ನೋ ಒಂದು ಭಯ ಕೂಡ ಇಲ್ಲ. ಹೀಗಾಗಿ ಕನ್ನಡದ ನೆಲ ಕನ್ನಡದಲ್ಲಿ ಇದ್ರೂ ಕೂಡ ಇಲ್ಲಿ ಅನ್ನವನ್ನ ತಿಂದು ಬದುಕಿದ್ರು ಕೂಡ ನಮ್ಮ ನೆಲದಲ್ಲಿ ನಾಡದ್ರೋಹಿ ಕೃತ್ಯವನ್ನ ಎಸಗ್ತಾರೆ. ಕರ್ನಾಟಕ ರಾಜ್ಯೋತ್ಸವ ಇದ್ದಂತಹ ಸಂದರ್ಭದಲ್ಲಿ ಕರಾಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾರೆ. ಕರ್ನಾ ಏನ್ ಚಳಿಗಾಲ ಅಧಿವೇಶನ ಇದ್ದಂತಹ ಸಂದರ್ಭದಲ್ಲಿ ಮಹಾಮೇಳಾವ ನಡೆಸಿ ನಾಡದ್ರೋಹಿ ಘೋಷಣೆಗಳನ್ನ ಕೂಗ್ತಾರೆ. ಜೊತೆಗೆ ಇಲ್ಲಿರುವಂತ ಏನು ಕನ್ನಡಿಗರ ಮೇಲೆ ದಬ್ಬಾಳಿಕೆಯನ್ನ ಕೂಡ ಮಾಡ್ಕೊಂಡು ಬರ್ತಿದ್ದಾರೆ. ಆದ್ರೆ ನಿನ್ನೆ ಅಷ್ಟೇ ಖಾನಾಪುರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷನ ಮೇಲೆ ಕೂಡ ಹಲ್ಲೆಯನ್ನ ಮಾಡಿದ್ರು. ಅದೇ ಮರಾಠಿ ಪುಂಡರು ಹಲ್ಲೆಯನ್ನ ಮಾಡಿದ್ರು. ಜೊತೆಗೆ ಮಹಾರಾಷ್ಟ್ರದಲ್ಲಿ ಬಸ್ಗಳ ಮೇಲೆ ದಾಳಿಯನ್ನ ಮಾಡ್ತಾರೆ. ಬಸ್ಗಳಲ್ಲಿ ಇರುವಂತ ಚಾಲಕರಿಗೆ ಏನು ಅರಿಯದಂತ ಮುಗ್ಧ ಚಾಲಕರಿಗೆ ಇವರು ಕೇಸರಿ ಬಣ್ಣವನ್ನ ಏನು ಹಾಕಿ ಅವರ ತಲೆಯ ಮೇಲೆ ಹಾಕಿ ಅವರನ್ನ ಎಳೆದಾಡಿ ವಿಕೃತಿಯನ್ನ ಮೆರೆತಿದ್ದಾರೆ. ಹೀಗಾಗಿ ಅಂತವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು. ಏನು ಗಡಿ ಜಿಲ್ಲೆ Belagavi ಇರ್ಬೋದು ಅಥವಾ ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ಮೇಲೆ ಏನ್ ದಬ್ಬಾಳಿಕೆ ಆಗ್ತಿದೆ ಅದರ ವಿರುದ್ಧ ಏನು ಅವರ ಏನ್ ದಬ್ಬಾಳಿಕೆಯನ್ನ ಮಾಡ್ತಿದ್ದಾರೆ ಅಂತವರ ವಿರುದ್ಧ ಕಠಿಣ ಕ್ರಮಗಳನ್ನ ಕೈಗೊಳ್ಳಬೇಕು. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡ ಮುಂದಾಗಬೇಕು. ಆದ್ರೆ ರಾಜ್ಯ ಸರ್ಕಾರ ಕೂಡ ಎಲ್ಲೋ ಒಂದ್ ಕಡೆ ಈವರೆಗೂ ಸಡಿಲ ನೀತಿಯನ್ನ.